ನಮಸ್ತೆ, terrace garden and recipe. ನೋಡಿ, ನಾನು ಅರಶಿನ ಹಾರ್ವೆಸ್ಟ್ ಮಾಡೋಣ ಅಂತ ಬಂದರೆ ಇದು ರಾತ್ರಿಯೇ ಬೇರೆ ಕೆಲಸ ಮಾಡೋಕ್ಕೆ ನನಗೆ ಕೊಟ್ಟಿತ್ತು ಕೆಲಸ. ರಾತ್ರಿ ಬಂದು ಚೆನ್ನಾಗಿ ಬೈದ್ಬಿಟ್ಟು ಹೋಗಿದ್ದೆ, ಅದಕ್ಕೆ ಬಂದ ತಕ್ಷಣ ಓಡೋಗಿದ್ದು. ಇವಾಗ ನೋಡಿಸ್ತೀನಿ ನೋಡಿ, ಗಾರ್ಡನ್ನು ತೋರಿಸ್ಬಿಟ್ಟು ಇವತ್ತು ಯಾವ ಕೆಲಸ ಮಾಡಿದೆ. ನಾವು ಅಂದ್ಕೊಳ್ಳೋದೊಂದು, ಅದು ಆಗೋದೊಂದು. ನಾನು ಏನು ಕೆಲಸ ಮಾಡಬೇಕು ಅಂದ್ಕೊಂಡು ಬಂದೆ, ಆ ಕೆಲಸ ಆಗಲಿಲ್ಲ, ಬೇರೆ ಕೆಲಸನೇ ಮಾಡಬೇಕಾಯ್ತು. ಒಂದೊಂದು ಸರಿ ಹಿಂಗೆ ಆಗೋಗುತ್ತೆ, ನಾವು ಅಂದ್ಕೊಂಡಿರ್ತೀವಿ ಇದೇ ಕೆಲಸ ಮಾಡಬೇಕು ಅಂತ, ಆದರೆ ಅದೇನೋ ಒಂಥರ ಆಗಿ ನಾವು ಬೇರೆ ಕೆಲಸನೇ ಮೊದಲು ಮಾಡಬೇಕಾಗುತ್ತೆ. ರಾತ್ರಿ ಬಂದು ನಾನೆಲ್ಲ ನರ್ಸರಿಯಿಂದ ತಂದು ಗಿಡಗಳೆಲ್ಲ ಇಟ್ಟೋಗಿದ್ದೆ. ಅದರಲ್ಲಿ ರೈನ್ ಲಿಲ್ಲಿನೂ ನಮ್ಮ ತಂಗಿ ಮನೆಯಿಂದ ತೆಗ್ದಿದ್ದು ಒಂದು ಕವರಲ್ಲಿ ಹಾಕಿಟ್ಟಿದ್ರೆ ಇದು ನೈಟ್ ಬಂದು ಚೆನ್ನಾಗಿ ಎಳೆದು ಕಡ್ದಾಕಿ ಬೆ ಗೆಡ್ಡೆಗಳೆಲ್ಲ ಕೆಳಗೆ ಬೀಳಿಸಿ ಹೋಗಿದೆ ಆಪಿ. ನೋಡಿಬಿಟ್ಟು ರಾತ್ರಿಯೇ ಬಂದು ಬೈದು ಹಸಿನ ಗಡ್ಡೆಗಳು ಅದೇ ಥರ ಇಟ್ಟೋಗಿದ್ದೆ. ಇನ್ನು ಅವ ಹಂಗೆ ಇಟ್ಟರೆ ಒಣಗೋಗುತ್ತೆ ಅಂತೇಳ್ಬಿಟ್ಟು ಆ ಕೆಲಸ ಫಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ಕೊಂಡು ಇನ್ನು ಒಣಗಿರೋ ಎಲೆ ನೆನ್ನೆ ಗುಡ್ಸೋಗಿರೋದಕ್ಕೆ garden ಸ್ವಲ್ಪ ಕ್ಲೀನಾಗೇ ಇದೆ. ಇವಾಗ ನಾನು ನಮ್ಮ ಅಳಿಯ ತೆಗಿತಾ ಇದ್ದಾರೆ ಒಣಗಿರೋ ಎಲೆ, ಹಣ್ಣರ್ದಿರೋ ಎಲೆ. ನನಗೆ ಹಂಗಿಂಗು ಪಾಟ್ಗಳೆಲ್ಲ ತೆಗೆದುಕೊಡಿ, ಆಮೇಲೆ ಇನ್ನು ಮಿಕ್ಕಿದ್ದು ಚಿಕ್ಕ ಪಾಟಲ್ಲಿ ನಾನು ಎಲ್ಲ ಮಣ್ಣು ರೆಡಿ ಮಾಡ್ಕೊಂಡು ಇಡೋಣ ಅಂತ ಇಷ್ಟು ನಾನು ಎಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನೋ ಅಷ್ಟು ಮಾತ್ರ ನೀಟಾಗಿ ಗುಡಿಸ್ಕೊಂಡಿದ್ದೀನಿ. ಗುಡಿಸ್ಕೊಂಬಿಟ್ರೇ ಇದಿಷ್ಟಕ್ಕೇ ಎಷ್ಟು ಕಸ ಬಂತು ಅಂತ ತೋರಿಸ್ತೀನಿ. ಯಾಕೆಂದರೆ ನಾವು ಗುಡಿಸಿದಷ್ಟು ಡೀಪಾಗಿ ಗುಡಿಸಿರಲ್ಲ, ಮಳೆ ಬಂದಾಗಂತೂ ಏನು ಗುಡಿಸೇ ಇರಲ್ವಲ್ಲ, ಅದರಿಂದ ತುಂಬ ಧೂಳಿದೆ. ಒಂದೇ ಸರಿ ಮಾಡೋಕ್ಕಾಗಲ್ಲ ಇದು. ನಾನು ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಈ ಗಿಡ ತೆಗಿಬೇಕಾಯ್ತು, ಇವತ್ತು ಆ ಗಿಡ ತೆಗಿಯೋಕ್ಕೂ ಆಗಲ್ಲ ನನಗೆ, ಬೇರೆ ಕೆಲಸನೇ ಜಾಸ್ತಿ ಆಗೋಯ್ತು. ಹ್ಯಾಂಗೆ ಪಾಟ್ಗಳು ಕೂಡ ನಾನು ಮೇಲ್ಮೇಲೆ ಕಿತ್ತಿದ್ದೆ, ಅದರಲ್ಲಿ ಹುಲ್ಲು ಕೆಳಗೆ ತಳದವರೆಗೂ ಬೆಳೆದ್ಬಿಟ್ಟು ಬೇರೆ ಗಿಡ ಬೆಳೆಯೋಕ್ಕೆ ಬಿಟ್ಟಿಲ್ಲ. ತೋರಿಸ್ತೀನಿ ನಿಮಗೆ, ವಿಡಿಯೋ ಪೂರ್ತಿ ನೋಡಿ. ಇದಿಷ್ಟು ಮಾತ್ರ ಗುಡಿಸಿದ್ದೀನಿ ನೋಡಿ. ಇದಿಷ್ಟು ಗುಡಿಸ್ಕೊಂಡು ನಾನು ಅಲ್ಲೇ ಸೀಟ್ ಕೆಳಗಡೆನೇ ಕ್ಲೀನ್ ಮಾಡೋದಲ್ವ, ಅದಕ್ಕೆ ಫಸ್ಟ್ ಅದನ್ನೆಲ್ಲ ಗುಡಿಸ್ದೆ. ಗುಡಿಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ನನಗೆ ಏನೇನು ಬೇಕೋ ಎಲ್ಲ ಇಟ್ಕೊಂಡು ಕೂತಿದ್ದೀನಿ. ಇನ್ನು ಹಣ್ಣಿನ ಗಿಡ ಅವೆಲ್ಲ repot ಮಾಡೋಕ್ಕೆ ಹೋಗಿಲ್ಲ. ಯಾವಾಗ ಅದು ಕವರ್ ಎಳೀತು ಗೊತ್ತಾಯ್ತಲ್ವ, ಅದಕ್ಕೆ ನಾನು ಕವರಲ್ಲಿರೋ ಹಣ್ಣಿನ ಗಿಡ ಎಲ್ಲ ಗ್ರೋ ಬ್ಯಾಗಲ್ಲಿ ಇಟ್ಟೋದೆ. ಯಾಕೆಂದರೆ ಕವರ್ ಕಂಡ್ರೆ ಸಾಕು, ಅದು ಕಡಿಯುತ್ತೆ, ಏನು ಮಾಡೋದು ಗೊತ್ತಾಗಲ್ಲ. ಒಂದೊಂದು ಸರಿ ಬೈದರೆ ಬೈಸ್ಕೊಳ್ಳುತ್ತೆ, ಓಡೋಗುತ್ತೆ, ಮತ್ತೆ ಅದೇ ಕೆಲಸನೇ ಮಾಡುತ್ತೆ. ಆಮೇಲೆ ಒಂದು ಗಿಡಗಳಂತೂ ಒಂದೆರಡು ಹಾಳು ಮಾಡಿಬಿಟ್ಟಿದೆ. ಕ್ರೋಟನ್ ಗಿಡ ಆದರೆ ಬಗ್ಗಿ ಬಗ್ಗಿ ಕಟಿಂಗ್ಸ್ ಎಲ್ಲ ಮುರಿದೋದಂಗೆ ಆಗ್ಬಿಟ್ಟಿದ್ದಾವೆ ಗಿಡ, ಅವನ್ನೂ ತೆಗೆದೆ. ಇವಾಗ ನೋಡಿ ಇದಿಷ್ಟು ಗುಡಿಸ್ದೆ, ಇಷ್ಟು ಕಸ ಬಂತು. ನಿಮಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗಲ್ಲ, ಮರದಲ್ಲಿ ತೆಗೆದಾಗ ಗೊತ್ತಾಗುತ್ತೆ ಎಷ್ಟು ಕಸ ಬಂತು ಅಂತ. ನಾನು ಕಸ ಗುಡಿಸೋವಾಗ ಹಂಗೆ ಪಕ್ಕ ಪಕ್ಕದಲ್ಲೇ ಯಾವ್ದಾದ್ರು ಬೇಡದೇ ಇರೋ ಗಿಡ ಇದ್ದರೆ ಬ ನೀರು ಹಾಕಿರ್ತಾರಲ್ವ ರಾತ್ರಿ, ನಿನ್ನೆ ನೀರು ಹಾಕಿರೋದು ಇನ್ನೂ ಒದ್ದೆ ಅಂಶ ಇರುತ್ತೆ, ಅದನ್ನು ಹಂಗೆ ಬೇರು ಸಮೇತ ತೆಗೆದು ಹಾಕಿದ್ದೀನಿ. ಬೇರು ಸಮೇತ ಬರದೇ ಇರೋವು ನಿಧಾನವೇ ತೆಗಿತೀನಿ ನೋಡಿ. ಇದು ನಾನು ಒಂದು ಗುಲಾಬಿ ಕಟಿಂಗು, ಆಮೇಲೆ ಒಂದು ಇದೇನಪ್ಪ ಕಲರ್ ಚೇಂಜ್ ಆಗುತ್ತಲ್ಲ ಗಣೇಶ್ ಹೂವು ಅಂತಾರೆ, ಆಮೇಲೆ ಬೆಟ್ಟ ತಾವರೆ ಅಂತಾರೆ, ಅದು ತಂದಿದ್ದೆ. ಗುಲಾಬಿ ಕಟಿಂಗ್ ಒಂದೇ ಒಂದು ಇರೋದು, ಅದನ್ನು ಇಡ್ತಾಯಿದ್ದೀನಿ ಇವಾಗ. ಫಸ್ಟ್ ಇವೆರಡು ಇಟ್ಬಿಟ್ಟು ನಾನು ಕೆಲಸ ಮಾಡ್ತೀನಿ. ಅದು ಗೆಡ್ಡೆಗಳು ಗ್ರೇ ರೈನ್ ಲಿಲ್ಲಿ ಗೆಡ್ಡೆ ಇಡೋದೆಲ್ಲ ತೋರಿಸಲ್ಲ. ಹ್ಯಾಂಗಿಂಗ್ ಬಾಸ್ಕೆಟ್ ಕ್ಲೀನ್ ಹೆಂಗೆ ಮಾಡಬೇಕು ಅಂತ ಹ್ಯಾಂಗಿಂಗ್ ಬಾಸ್ಕೆಟ್ ಬಗ್ಗೆ ಒಂದು ಸರಿ ಹೇಳಿ ಅಂತ ಕೇಳಿದರು, ಯಾವಾಗೂ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅದನ್ನು ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹ್ಯಾಂಗಿಂಗ್ ಬಾಸ್ಕೆಟ್ ಹೆಂಗೆ ಕ್ಲೀನ್ ಮಾಡಬೇಕು, ಯಾಕೆ ಕ್ಲೀನ್ ಮಾಡಬೇಕು ಅನ್ನೋದೇ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಒಂದು ಇಟ್ಟಿದ್ದೀನಿ ಕಟಿಂಗ್, ನೋಡ್ಬೇಕು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅದು ಹೈಬ್ರಿಡು ಇಟ್ಟಿದ್ದೀನಿ, ನೋಡೋಣ. ರೆಡ್ ಕಲರು ಗುಲಾಬಿ ಚಿಕ್ಕದಾಗಿ ಬಿಡುತ್ತೆ, ನೋಡೋಕೆ ಚೆನ್ನಾಗಿತ್ತು. ಉದ್ದ ಕಟಿಂಗ್ ಇತ್ತಲ್ವ, ಹಂಗೆ ತಂದೆ. ಬೆಟ್ಟದವ್ರೆ ಕಟಿಂಗು ಎರಡು ತೊಗೊಂಬಂದಿದ್ದೀನಿ, ಎರಡು ಒಂದೇ ಪಾಟಲ್ಲೇ ಇಡ್ತೀನಿ, ನೋಡೋಣ ಬರುತ್ತೋ ಇಲ್ವ. ನನ್ನ ಗಿಡ ಬೆಟ್ಟದವ್ರೆ ಸತ್ತೋಯ್ತು ಅಂತ ಹೇಳ್ದೆ ಅಲ್ವ, ಏನಕ್ಕೆ ಹೋಯ್ತು ಅಂತಲೂ ಗೊತ್ತಾಗಿಲ್ಲ. ಒಂದೊಂದು ಸರಿ ನಾವು ಎಷ್ಟೇ ಕಲ್ತ್ರೂ ಒಂದೊಂದು ಗಿಡ ಹೋಗೋದು ಏನಕ್ಕೆ ಹೋಗುತ್ತೆ ಅಂತಲೇ ನಮಗೆ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ. ಎಲ್ಲ ನಮಗೆ ಗೊತ್ತು ಅಂತ ನಾವು ಯಾವತ್ತೂ ತಿಳ್ಕೊಬಾರ್ದು. ನಮಗೆ ಗೊತ್ತಿಲ್ಲದೆ ಇರೋದು ಏನೇನೋ ನೇಚರಲ್ಲಿ ಇರುತ್ತೆ, ಯಾವ ಹುಳ ಇರುತ್ತೋ ಏನು ಕತೆಯೋ, ಮಣ್ಣಲ್ಲಿರುತ್ತೋ ಯಾವುದ್ರಲ್ಲಿ ಇರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಒಂದೊಂದು ಸರಿ ನಾವು ಎಷ್ಟೇ ಕೇರ್ ಮಾಡಿದ್ರೂ ನಾವು ಇಷ್ಟಪಟ್ಟ ಗಿಡಗಳು ಒಂದೊಂದು ಹೋಗ್ಬಿಡ್ತವೆ. ಈ ಸರಿ ನನಗೆ ಹಂಗೆ ತುಂಬ ಜಾಸ್ತಿ ಆಗಿರೋದು ಈ ವರ್ಷನೇ ಗಿಡಗಳು ಕಳ್ಕೊಂಡಿರೋದು. ಯಾವ ವರ್ಷವೂ ನಾನು ಇಷ್ಟೊಂದು ಗಿಡಗಳು ಕಳ್ಕೊಂಡಿರಲಿಲ್ಲ. ನೋಡಿ, ಇದು ಕಟಿಂಗ್ ಸಣ್ಣ ಕಟಿಂಗ್ ಇಟ್ಟರೆ ಬೇಗ ಚಿಗುರುತ್ತೆ, ಅದರಿಂದ ನಾನು ಸಣ್ಣ ಕಟಿಂಗೇ ತಗೊಬಂದು ಇಟ್ಟಿದ್ದೀನಿ. ನೋಡ್ಬೇಕು ಇವು ಹೆಂಗೆ ಚಿಗುರು. ಫಸ್ಟ್ ಇದನ್ನು ಮಾಡಿದೆ ನಾನು. ಬೆ ಇದು ಪಾಟ್ಗಳು ಕೂಡ ರೆಡಿ ಇದ್ದವು, ಅದರಲ್ಲಿ ಏನೋ ಕಟಿಂಗ್ ಇಟ್ಟಿದ್ದೆ, ಅವು ಒಣಗೋಗಿದ್ವು. ಅದೇ ಪಾಟ್ ತೊಗೊಂಡು ಇನ್ನೊಂಚೂರು ಮಣ್ಣು ಹಾಕ್ಬಿಟ್ಟು ಅದರಲ್ಲೇ ಇಡ್ತಾಯಿದ್ದೀನಿ. ಅದಕ್ಕೇನು ಗೊಬ್ಬರ ಬೇಡ. ಆಮೇಲೆ ಸ್ವಲ್ಪ ಇದು ಶೋ ಗಿಡಗಳು ಹ್ಯಾಂಗಿಂಗ್ ಪಾಟಲ್ಲಿ ಇಡೋಣ ಅಂತಂದಿದ್ದೆ, ಅದನ್ನು ಇಡ್ತೀನಿ. ನೋಡಿ ಯಾವ ಥರ ಬೆಳೆದಿದ್ದಾವೆ ಅಂತ. ಹುಲ್ಲು ನೋಡಿ ಯಾವ ಥರ ಬೆಳೆದಿದೆ. ಅದು ಬೀಜ ಆಗ್ಬಿಟ್ರೆ ಇನ್ನೆಲ್ಲ ಕಡೆ ಸಿಡಿದ್ಬಿಟ್ಟು ಎಲ್ಲ ಕಡೆ ಹುಲ್ಲು ಬೆಳೆಯುತ್ತೆ. ಅದು ಬ ಬೆಳೆದ್ಬಿಟ್ರಂತೂ ಬೇರೆ ಗಿಡ ಬೆಳೆಯೋಕ್ಕೆ ಬಿಡಲ್ಲ. ಆಮೇಲೆ ಇದು ಬೇಬಿ ಸನ್ ರೋಜು ಅಷ್ಟೇ, ಎರಡರಲ್ಲಿ ಇಟ್ಟಿದ್ದೆ, ಒಂದರಲ್ಲಿ ಮಾತ್ರ ಐತೆ. ಇನ್ನೊಂದು ಗಿಡ ಇನ್ನೊಂದರಲ್ಲಿ ಬೇರೆ ಗಿಡ ಬೆಳೆದ್ಬಿಟ್ಟು ಅದು ಬೆಳೆಯೋಕ್ಕೆ ಬಿಟ್ಟಿಲ್ಲ. ನಾನು ತಂದಿರೋದು ಇದು ನೋಡಿ, ಇದು ಎಷ್ಟು ಹುಲ್ಲು ಬೆಳೆದಿದೆ ಅಂತ. ಈ ಗಿಡ ಬುಷಿಯಾಗಿದ್ದಿದ್ದು ನೀವು ಹಳೆ ವಿಡಿಯೋದಲ್ಲಿ ನೋಡ್ಸಿದ್ದೀನಿ ನಾನು. ಅಂಥದ್ದು ಅದು ಹುಲ್ಲು ಅಷ್ಟು ಬೆಳೆದೇ ಇರೋದಕ್ಕೆ ಆ ಗಿಡ ಡೆವಲಪ್ ಆಗಿಲ್ಲ, ಎಲ್ಲ ಒಣಗಿ ಒಣಗಿ ಹೋಗಿದೆ. ನೋಡಿದೆ, ಕಿತ್ತಕ್ಕಾಗಲಿಲ್ಲ, ಅದು ಬೇರು ಸಮೇತ ಬರದೇ ಹುಲ್ಲ ಹುಲ್ಲು ಅದು. ಅದೇನಿದ್ರೂ ಈ ಥರ ಹುಲ್ಲು ಬೆಳೆದಾಗ ನೀವು ಪೂರ್ತಿ ಈ ಥರ ಡಬ್ಬ ಹಾಕ್ಬಿಟ್ಟು ಪೂರ್ತಿ ತೆಗಿಬೇಕು ಬೇರು ಸಮೇತ. ಇಲ್ಲ ಅಂದ್ರೆಗಿನ ಅದು ಮತ್ತೆ ನಾವು ಮೇಲೆ ಕಟ್ ಮಾಡಿದಾಗ ಮೇಲೆ ಕಟ್ಟಾದಂಗೆ ಇರುತ್ತೆ, ಬೇರು ಗೆಡ್ಡೆ ಥರ ಇರುತ್ತೆ, ಚಿಕ್ಕ ಚಿಕ್ಕ ಗೆಡ್ಡೆಗಳು ಇರುತ್ತೆ ಹುಲ್ಲಿಂದು. ಆ ಗೆಡ್ಡೆಗಳು ಒಂದಕ್ಕೊಂದು ಸ್ಪ್ರೆಡ್ಡಾಗಿ ಬೆಳೀತಾ ಹೋಗುತ್ತೆ. ನೀವು ಈ ಥರ ಹುಲ್ಲೇನಾರು ಇದ್ರಿಗಿನ ಹ್ಯಾಂಗಿಂಗ್ ಬಾಸ್ಕೆಟ್ ಆಗಲಿ ಅಥವಾ ಬೇರೆ ಪಾಟ್ಗಳಾಗೆ ಆಗಲಿ ಅದನ್ನು ಬುಡದ ಸಮೇತ ತೆಗಿಬೇಕು ಅಂದರೆ ಇದೇ ಥರ ಮಾಡಬೇಕು, ಪೂರ್ತಿ ತೆಗೆದ್ಬಿಡಬೇಕು. ನಾನು ಅಲ್ಲಿ ಏನೋ ಒಂಚೂರು ಪಾಟಲ್ಲಿ ಬೆಳ್ಳ ಬೆಳಗಿತ್ತು ಅಂತೇಳಿ ಸ್ವಲ್ಪ ಕೈಯಲ್ಲೇ ಇದು ಮಾಡಿದೆ, ಫಂಗಸ್ಸು ಅಥವಾ ಏನೋ ಅಂತ ಹೇಳ್ಬಿಟ್ಟು. ಇವಾಗ ಅದನ್ನು ತೆಗೆದು ನಾನು ಇದರಲ್ಲಿ ಒಳ್ಳೊಳ್ಳೆ ಕಟಿಂಗ್ ಮಾತ್ರ ತೆಗೆದಿಡ್ತೀನಿ ಇಡವು. ಇನ್ನು ಚೆನ್ನಾಗಿಲ್ದರೆ ಕಟಿಂಗೆಲ್ಲ ತೆಗೆದುಬಿಡ್ತೀನಿ. ನೋಡಿ ನೋಡಿ ಸ್ವಲ್ಪ ಚೆನ್ನಾಗಿರೋ ಕಟಿಂಗು ಕೆಳಗಡೆ ಮಣ್ಣಲ್ಲಿ ಹೋಗೋದೆಲ್ಲ ಎಲೆ ತೆಗೆದು ಒಂದು ಕಡೆ ಇಟ್ಕೊತೀನಿ ಮೊದಲು. ತೆಗೆದ್ಬಿಟ್ಟು ಇಟ್ಕೊಂಡು ಆಮೇಲೆ ಈ ಹುಲ್ಲೆಲ್ಲ ತೆಗಿತೀನಿ ಬೇರು ಸಮೇತ. ನೋಡಿಸ್ತೀನಿ ಅದರಲ್ಲಿ ಯಾವ ಥರ ಇದೆ ಅಂತ. ಕೆಳಗಡೆ ಪೂರ್ತಿ ಅದೇ ಬೇರೆ ಸುತ್ಕೊಂಡಿದೆ. ಆಮೇಲೆ ಸುತ್ತನೂ ಮಣ್ಣು ಮೇಲೆ ಬೆಳ್ಳ ಬೆಳ್ಳಗೆ ಕಲ ಇದು ಇದೆ, ಫಂಗಸ್ ಥರ ಇದೆ. ಅದನ್ನೆಲ್ಲ ಈ ಥರ ಕೈಯಲ್ಲಿ ಸವರಿದೆ ನಾನು, ಏನಾರು ಇದ್ದರೆ ಹೋಗಲಿ ಅಂತ. ನೆಕ್ಸ್ಟ್ ಹಾಕೋವಾಗ ಅದಕ್ಕೆ ಏನಾರ ಬೂದಿನೋ ಎಲ್ಲ ಹಾಕ್ಬಿಟ್ಟು repot ಮಾಡಬೇಕು, ಇಲ್ಲಾಂದರೆ ಆ ಫಂಗಸ್ ಇನ್ನೂ ಅಲ್ಲೇ ಇರುತ್ತೆ. ನೋಡಿ ಈ ಥರ ಬೇರು ಸಮೇತ ಆವಾಗ ನಾವು ಉಲ್ಟಾ ಹಾಕಿ ಮಣ್ಣು ತೆಗೆದಾಗಲೇ ಬರೋದು. ನಾವು ಕೈಯಿಂದ ಹಂಗೆ ತೆಗಿಯೋಕ್ಕೋದ್ರೆ ಬರೋಲ್ಲ, ಕೆಳಗಡೆ ತಳದಿಂದ ಬೇರಿಂದ ಇವು ಸ್ಪ್ರೆಡ್ ಆಗಿರುತ್ತೆ. ಇವಾಗ ನೋಡಿ, ನೀವು ಯಾವುದೇ ಹ್ಯಾಂಗಿಂಗ್ ಬಾಸ್ಕೆಟ್ ಆಗಲಿ ನೀವು ಗಿಡ ಯಾಕೋ ಬೆಳೀತಾ ಇಲ್ಲ ಅಂದಾಗ ನೀವು ಈ ಥರ ತೆಗೆದು repot ಮಾಡ್ಕೊಳ್ಳಿ. repot ಮಾಡ್ಕೊಂಡ್ರೆ ನಮಗೆ ಅವಾಗ ಗಿಡಗಳು ಚೆನ್ನಾಗಿ ಬರ್ತವೆ. ನೋಡಿ ಎಷ್ಟು ತೆಗೆದ್ರೂ ಬರೋಲ್ಲ, ಬೇರ್ಗೂ ಕೆಳಗಡೆ ತಳದವರೆಗೂ ಸೇರಿದ್ದಾವೆ. ನಾವು ಕೈಯಾಗ ಕಿತ್ತಿದರೆ ಮೇಲ್ಗಡೆ ಎಲೆ ಮಾತ್ರ ಬರುತ್ತೆ, ಬೇರು ಅದರಲ್ಲೇ ಉಳ್ಕೊಳ್ಳುತ್ತೆ. ಬೇರು ಅದರಲ್ಲೇ ಉಳ್ಕೊಂಡ್ರೆ ಮತ್ತೆ ನೆಕ್ಸ್ಟು ಒಂದು ಬಿಟ್ಟು ಎರಡು ಗಿಡ ಡೆವಲಪ್ ಆಗ್ತವೆ ಅದರಿಂದ. ಅದರಿಂದ ಈ ಹುಲ್ಲು ಮಾತ್ರ ನೀವು ಯಾವುದೇ ಕಾರಣಕ್ಕೆ ಯಾವುದರ ಪಾಟಲ್ಲಿ ಬೆಳೆಯೋಕ್ಕೆ ಬಿಡಬೇಡಿ. ಇದು ತುಂಬ ಬ ಬೆಳೆಯುತ್ತೆ. ಆಮೇಲೆ ಈ ಸಣ್ಣ ಸಣ್ಣ ಗೆಡ್ಡೆ ಇದರಲ್ಲಿ ನೋ ಸಿಕ್ಕರೆ ತೋರಿಸ್ತೀನಿ ನಿಮಗೆ. ಚಿಕ್ಕ ಚಿಕ್ಕದಾಗಿ ಒಂದು ಅಡಿಕೆ ಗಾತ್ರ ಇರ್ತವೆ, ದುಂಡು ಅಡಿಕೆಕಿನ್ನ ಚಿಕ್ಕದು, ಹೆಚ್ಚು ಕಮ್ಮಿ ಆ ಥರ ಗೆಡ್ಡೆ ಇರುತ್ತೆ. ಆ ಗೆಡ್ಡೆಗಳು ಸಾಯೋದೇ ಇಲ್ಲ. ನಾವು ಮೇಲ್ಗಡೆ ನೀವು ಬೇರು ತೆಗೆದ್ರೂ ಆ ಗೆಡ್ಡೆ ಏನಾದ್ರು ಒಂದು ಉಳ್ಕಂತು ಅಂದ್ರೂ ನಿಮಗೆ ಮತ್ತೆ ಅದು ರಿಪೀಟ್ ಆಗುತ್ತೆ. ಅದಕ್ಕೆ ಗೆಡ್ಡೆ ಮಣ್ಣಲ್ಲಿ ಗಡ್ಡೆಗಳು ಇದ್ರೂ ಅವು ಆರಿಸಿ ತೆಗಿಬೇಕು. ಪೂರ್ತಿ ತೆಗೆದ್ಬಿಟ್ಟು ನೋಡಿ ಅಲ್ಲಿದೆ ಗಡ್ಡೆ, ಎಷ್ಟು ಚಿಕ್ಕದು ಅಂದರೆ ಗಡ್ಡೆಗಳು. ನಾನು ಪೂರ್ತಿ ಮಣ್ಣಲ್ಲಿ ಎಲ್ಲೆಲ್ಲಿದೆಯೋ ಅಷ್ಟು ಗಡ್ಡೆ ತೆಗೆದಾಕ್ದೆ. ಬೇರಲ್ಲಿಲ್ಲ ಅಂದ್ರೂ ಒಂದೊಂದು ಗೆಡ್ಡೆ ನಾವು ಗಿಡ ಕಿತ್ತಿದಾಗ ಗೆಡ್ಡೆಗಳು ಮಾತ್ರ ಮಣ್ಣಲ್ಲಿ ಉಳ್ಕೊಂಬಿಡ್ತವೆ. ಆವಾಗ ನಾವು ಎಲ್ಲ ತೆಗ್ದಿದ್ದೀವಿ ಬೇರು ಸಮೇತ, ಮತ್ತೆ ಬೆಳೆದೈತೆ ಅಂದರೆ ಇದೇ ಕಾರಣಕ್ಕೆ ಬೆಳೆಯುತ್ತೆ. ಗೆಡ್ಡೆ ಇದ್ದರೆ ಸಾಕು, ಒಂದು ಬಂದುಬಿಡ್ತವೆ. ನೋಡಿ ಇವಾಗ ಅದು ಮಣ್ಣು ತುಂಬ ಒದ್ದೆ ಇತ್ತು, ನೀರು ಜಾಸ್ತಿ ಹಾಕಿದ್ದಾರೆ. ಶೋ ಗಿಡಗಳಿಗೆಲ್ಲ ನೀರು ಜಾಸ್ತಿ ಹಾಕಬೇಡಿ, ಒಂದು ಎರಡು ದಿನಕ್ಕೆ ಒಂದು ಸರಿ ಹಾಕಿದ್ರೂ ಸಾಕು. ನೋಡಿ ನಾನು ಅದರಲ್ಲಿ ಫಂಗಸ್ ಇತ್ತು ಅನ್ನೋದಕ್ಕೂ ಆಮೇಲೆ ಮಣ್ಣು ತುಂಬ ಒದ್ದೆ ಇದೆ, ಅದರಿಂದ ಸ್ವಲ್ಪ ಬೂದಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಬೂದಿ ಜಾಸ್ತಿ ಹಾಕ್ಕೊಂಡು ಹಾಕಿದೆ. ಆಮೇಲೆ ಸ್ವಲ್ಪ ಕೋಕೋಪಿಟ್ಟು ಹಾಕ್ಕೊಂಡೆ ನಾನು. ಅದು ಕೋಕೋಪಿಟ್ಟು ಹಾಕಿದ್ದು ಮಿಸ್ಸಾಗಿದೆ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಇತ್ತು ಕೋಕೋಪಿಟ್ಟು, ಮತ್ತೆ ತರಿಸಿದ್ದೀನಿ ಇವಾಗ. ನೆಕ್ಸ್ಟ್ ಗಿಡಗಳಿಗೆ ಬೇಕಲ್ಲ ಅಂತ. ಬೂದಿ ನೋಡಿ ಈ ಥರ ಎಲ್ಲ ಪೂರ್ತಿ ಮಣ್ಣಲ್ಲಿ ಕಲಿಬೇಕು. ಆ ಥರ ಕಲಿಸ್ಕೊಂಡ್ರೆ ಯಾವ ಮಣ್ಣಲ್ಲಿ ಎಲ್ಲಾರು ಒಂಚೂರು ಫಂಗಸ್ ಇದ್ದರೆ ಅದು ಮುಂದೆ ಇದಾಗಲ್ಲ. ನನಗೆ ಇನ್ನೊಂಚೂರು ಬೇಕು ಅನ್ನಿಸ್ತು ಬೂದಿ, ಅದು ಹಾಕಿದ್ದೀನಿ. ಜಾಸ್ತಿ ಬೂದಿ ಹಾಕಿದ್ದೀನಿ ಅಂತ ಕೇಳಬೇಡಿ, ಯಾಕೆಂದರೆ ಇದು ಹ್ಯಾಂಗಿಂಗು ಆಮೇಲೆ ಶೋ ಗಿಡಗಳೆಲ್ಲ ತುಂಬ ಒಂದು ಸಣ್ಣ ಕಟಿಂಗ್ ಇಟ್ಟರು ಬಂದ್ಬಿಡ್ತವೆ, ಏನೂ ಆಗಲ್ಲ. ಅದು ಬೇರೆ ಇವಾಗ ಸ್ವಲ್ಪ ಚಳಿಗಾಲ ಶುರುವಾಯ್ತಲ್ವ, ಅದರಿಂದ ಬೂದಿ ಹಾಕೋದ್ರಿಂದ ಏನೂ ಎಫೆಕ್ಟ್ ಆಗಲ್ಲ. ನೀವು ಬೇರೆ ಗಿಡಗಳಿಗೆ ಮೇಲೆ ಹಾಕೋವಾಗ ಸ್ವಲ್ಪ ಹಾಕಿ, ಈ ಥರ ಫಂಗಸ್ ಇರೋವಾಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದಿಲ್ಲ ಅಂದರೆ ಬೇವಿನ ಹಿಂಡಿ ಹಾಕ್ಕೊಳ್ಳಿ. ಬೂದಿ ಇಲ್ಲ ಅಂದರೆ ಬೇವಿನ ಹಿಂಡಿ, ಅರಿಶಿನ ಇದೆಲ್ಲ ಹಾಕ್ಕೋಬೋದು. ನಾನು ಸುತ್ತಲೂ ಬೆಳ್ಳ ಬೆಳ್ಳಗೆ ಕಾಣಿಸ್ತಲ್ವ, ಅದನ್ನು ನೋಡಿ. ಆಮೇಲೆ ಹೋಲ್ಸು ಸ್ವಲ್ಪ ಯಾವಾಗಲೂ repot ಮಾಡೋವಾಗ ಹೋಲ್ಸು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ನಾವು. ಮ ಮುಚ್ಚೋಗಿರುತ್ತೆ, ಮಣ್ಣು ಬಿದ್ದು ಬಿದ್ದು ಮುಚ್ಚೋಗಿರುತ್ತೆ, ನೀರು ಅದರಿಂದ ಬರ್ತಾ ಇರ್ತಾವಲ್ಲ, ಆ ನೀರಿನ ಜೊತೆ ಸ್ವಲ್ಪ ಸ್ವಲ್ಪ ಮಣ್ಣು ಬಿದ್ದು ಮುಚ್ಚೋಗಿರುತ್ತೆ. ನೋಡಿ, ನಾನು ಬೂದಿ ಕೂಡ ಅದಕ್ಕೆ ಡಸ್ಟ್ ಮಾಡಿದೆ, ಯಾಕೆಂದರೆ ಒಳಗಡೆ ಬೆಳ್ಳ ಬೆಳ್ಳಗೆ ಕಾಣಿಸಿತ್ತು ನನಗೆ. ಮತ್ತೆ ರಿಸ್ಕ್ ಬೇಡ ಅಂತೇಳ್ಬಿಟ್ಟು ಒಳಗಡೆ ಡಸ್ಟ್ ಮಾಡಿ ಈ ಮಣ್ಣು ಕಲಸಿರೋದು ಅದಕ್ಕೆ ಹಾಕ್ಬಿಟ್ಟು repot ಮಾಡ್ತೀನಿ. ಈ ಥರ ನೀವು ಯಾವುದೇ ಗಿಡ repot ಮಾಡ್ಕೋಬೇಕಾದ್ರೆ ಮಾಡ್ಕೊಂಡ್ರೆ ತುಂಬ ಹೆಲ್ದಿಯಾಗಿ ಬರ್ತವೆ. ಚಳಿಗಾಲದಲ್ಲಿ ಸ್ವಲ್ಪ ಬೂದಿ ಜಾಸ್ತಿ ಹಾಕೋದ್ರಿಂದ ಇದು ಗೊಬ್ಬರದ ಥರ ಕೆಲಸನೂ ಮಾಡುತ್ತೆ, ಫಂಗಸ್ಸೂ ಇರೋಲ್ಲ. ಆಮೇಲೆ ಬ ಬದನೆ ಗಿಡ ಅಂಥವು ಗಿಡ, ಚ ಚಪ್ರದವರೆ ಗಿಡ ಅಂಥವಕ್ಕೆಲ್ಲ ಸ್ವಲ್ಪ ಎಲೆ ಮೇಲೆಲ್ಲ ಹುಳ ಬರುತ್ತಲ್ಲ ಕಪ್ಪು ಕಪ್ಪಗೆ, ಆವಾಗ ಈ ಬೂದಿ ಉದುರಿಸಿದ್ರೂ ನೋಡೋಕ್ಕೆ ಗಿಡಗಳು ಚೆನ್ನಾಗಿ ಕಾಣದೇ ಇದ್ರೂ ಬೇಗ ಅವಾಯ್ಡ್ ಆಗುತ್ತೆ ಅದು. ಚಪ್ರದವರೆ ಆಮೇಲೆ ಸಾಮಂತಿಗೆ ಗಿಡಗಳಿಗೆ ಜಾಸ್ತಿ ಬರುತ್ತೆ ಕಪ್ಪು ಸಣ್ಣ ಹುಳ ಆ ಥರ ಇರುತ್ತೆ. ಅದಕ್ಕೆ ಬೂದಿ ಯೂಸ್ ಆಗುತ್ತೆ. ನಿಮಗೆ ಬೂದಿ ಸಿಗಲ್ಲ ಅಂದರೆ ನಾವು ಬೆಳೆದಿರೋ ಗಾರ್ಡನಲ್ಲಿ ದಪ್ಪ ದಪ್ಪ ಕಟಿಂಗ್ ಇರ್ತಾವಲ್ಲ, ಅವನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಯಾವ್ದಾದ್ರು ಒಂದು ಮಡಿಕೆನೋ ಅಥವಾ ಕಬ್ಬಿಣದ್ದೇನಾರು ಬಾಣಲೆನೋ ಇದ್ದು ಅದಕ್ಕೆ ಬೆಂಕಿ ಹಚ್ಚಿ ಬೂದಿ ಮಾಡ್ಕೋಬೋದು. ಬೂ ಆಮೇಲೆ ತೆಂಗಿನ ನಾರು ಇದ್ದರೆ ಅದು ಇದು ಎಲ್ಲ ಸೇರಿಸಿ ಬೂದಿ ಮಾಡಿ ನೀವು ಬೂದಿ ಇಟ್ಕೋಬೋದು. ಬೂದಿ ಸಿಗದೇ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ಬೂದಿ ಸಿಕ್ಕೋರು ನೀವು ಡೈರೆಕ್ಟ್ ಬೂದಿ ಯೂಸ್ ಮಾಡಿ. ಯಾಕೆಂದರೆ ಬೆಂಗಳೂರಲ್ಲಿ ಬೀಜ ಬೂದಿ ಸಿಗೋದು ಕಷ್ಟ ಅಲ್ಲ, ಸಿಗದೇ ಇರೋರು ಆ ಥರ ಮಾಡ್ಕೋಬೋದು. ನಾವು ಹೆಂಗಿದ್ರು ಗಾರ್ಡನಲ್ಲಿ ಹಳೆ ಗಿಡ ಒಂದು ಸ್ವಲ್ಪ ಕಟಿಂಗ್ ದಪ್ಪ ಇರೋವು ಎಲ್ಲ ತೆಗಿತಾ ಇರ್ತೀವಲ್ಲ, ಅಂಥವೆಲ್ಲ ಒಂದು ಕಡೆ ಒಣಗಿಸಿಟ್ಬಿಟ್ಟು ಒಂದು ಕವರಲ್ಲಿ ಹಾಕಿಟ್ಟು ನಮಗೆ ಬೇಕಾದಾಗ ಅದನ್ನು ಸುಟ್ಟು ಬೂದಿ ಮಾಡ್ಕೋಬೋದು. ಬೂದಿ ಹಾಕೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಒಂದೊಂದು ಸರಿ. ಹಂಗಂತ ತುಂಬ ಜಾಸ್ತಿನೂ ಹಾಕ್ಬಾರ್ದು, ತಿಂಗಳಿಗೊಂದು ಸರಿ ಹಾಕಿದರೆ ಸರಿ ಹೋಗುತ್ತೆ. ನೋಡಿ, ಇವಾಗ ನಾನು ಆ ಕಟಿಂಗೆಲ್ಲ ಕೆಳಗಡೆ ಎಲೆ ತೆಗೆದಿಟ್ಟಿದ್ನಲ್ಲ ಅವನ್ನೆಲ್ಲ ಸುತ್ತ ಬರೋಂಗೆ ಇಟ್ಕೊತೀನಿ. ಯಾಕೆಂದರೆ ಸುತ್ತ ಪಾಟಲ್ಲಿ ಸುತ್ತ ಬಂದ್ರೇ ನೋಡೋಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಇವಾಗ ನಾನು ಎಷ್ಟು ಕಟಿಂಗ್ ಇಡಬೇಕು ಅಂದ್ಕೊಂಡಿದ್ದೀನೋ ಅಷ್ಟು ಇಟ್ಬಿಟ್ಟು ಮಿಕ್ಕಿದ್ದು ಬಿಸಾಕ್ತೀನಿ. ಒಂದೇ ಪಾಟಲ್ಲಿ ಇಡ್ತೀನಿ, ಎರಡು ಮೂರಲ್ಲಿ ಇಟ್ಟರೆ ಇನ್ನು ಬೇರೆ ಗಿಡಗಳು ಇಡೋಕ್ಕಾಗಲ್ಲ. ಇದು ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಇದೇ ಕಟಿಂಗು ನಮ್ಮ ತಂಗಿ ಮನೆಗೂ ತಗೊಂಡೋಗಿ ನಾನು ನೆಟ್ಟಿರೋದು ಇವಾಗ ಅಲ್ಲಿ ಚೆನ್ನಾಗಿ ಬರ್ತಾಯಿದೆ. ಇದರಲ್ಲಿ ಸ್ವಲ್ಪ ಗ್ರೀನು ಆಮೇಲೆ ಕೆಂಪು ಇತ್ತು, ಗ್ರೀನ್ ಯಾಕೋ ಕಾಣಿಸ್ತಾ ಇಲ್ಲ, ಬರೀ ರೆಡ್ಡೇ ಇದೆ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾಯಿದ್ರೆ ನಿಮ್ಗೆ ಇಷ್ಟ ಆದರೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಹೇಳೋದು ಏನಾದ್ರು ನಿಮ್ಮ ಟಿಪ್ಸು ಅಂತ ಇಲ್ಲ, ನಾ ಎಲ್ಲದಕ್ಕೂ ಒಳ್ಳೇದಾಗುತ್ತೆ garden ಮಾಡೋರಿಗೆ ಅನ್ನಂಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದವ್ರು ಒಂದು ಲೈಕ್ ಕೊಟ್ಟು ಹೋಗಿ, ಇಲ್ಲ ನೋಡಿದವ್ರು ಲೈಕ್ ಕೊಟ್ಟರೆ ನಮಗೆ ಸ್ವಲ್ಪ ಮೋಟ್ ಮೋಟಿವೇಶನ್ ಸಿಗುತ್ತೆ.
ನೋಡಿ, ಇವಾಗ ನಾನೆಲ್ಲ ಕಟಿಂಗ್ ಇಟ್ಟಾದ ಅರ್ಧ ಮಣ್ಣು ಹಾಕಿದೆ, ಅದಾದಮೇಲೆ ಕಟಿಂಗ್ ಇಟ್ಟಿದ್ದೀನಿ, ಅದಾದಮೇಲೆ ಮೇಲೆ ಮಣ್ಣು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇವು ನ ಸರಿಯಾಗಿ ಮಣ್ಣಲ್ಲಿ ಉಣಕ್ಕೆ ಬರೋಲ್ಲ, ಸುತ್ತ ಇಡ್ತೀವಲ್ವ, ಅದರಿಂದ ಸುತ್ತ ನಾವು ಕಟಿಂಗ್ ರೆಡಿ ಮಾಡ್ಕೊಂಡು ಮೇಲೆ ಒಂದು ಅರ್ಧ ಮಣ್ಣು ಹಾಕ್ಬಿಟ್ರೆ ಆ ಕಟಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈ ಥರ ಅದನ್ನು ಬಿಡಬೇಕು ಎಲ್ಲ ಕಟಿಂಗ್ ಹತ್ರ. ಆವಾಗ ಒಂದು ಸ್ವಲ್ಪ ದಿನ, ಒಂದು ವಾರ ಹತ್ತು ದಿನಕ್ಕೆ ಅವು ಬೇರು ಬಿಟ್ಕೊಂಡು ಮತ್ತು ನಮಗೆ ಗಿಡ ಚೆನ್ನಾಗಿ ಬೆಳೀತವೆ. ಇದೊಂದು ಮಾಡೋದು ತೋರಿಸಿದ್ದೀನಿ ನಿಮಗೆ, ಇನ್ನು ಮಿಕ್ಕಿದ್ದೆಲ್ಲ ನಾನು ಮಾಡಾದ್ಮೇಲೆ ತೋರಿಸ್ತೀನಿ, ಇಲ್ಲಾಂದರೆ ವಿಡಿಯೋ ದೊಡ್ಡದಾಗುತ್ತೆ, ಬೋರಾಗುತ್ತೆ ನೋಡೋಕ್ಕೆ. ಒಂದು ಪಾರ್ಟ್ ಮಾತ್ರ ತೋರಿಸಿದ್ದೀನಿ, ಯಾವ್ದು ಗಲೀಜು ಜಾಸ್ತಿ ಇತ್ತು ಅದನ್ನು ಕ್ಲೀನ್ ಮಾಡೋದು ತೋರಿಸಿದ್ದೀನಿ. ಇನ್ನೆಲ್ಲ ಬೇರೆ ಗಿಡಗಳು ತೆಗಿಯೋದು ಇಡೋದು ಎಲ್ಲ ತೋರ್ಸೋಕ್ಕೋಗಿಲ್ಲ. ವಿಡಿಯೋ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿ ನೋಡಿದರೆ ನಾನು ಮಧ್ಯ ಮಧ್ಯೆ ಹೇಳೋ ಟಿಪ್ಸು ಗೊತ್ತಿರಲ್ಲ ನಿಮಗೆ, ನಾನು ಮಾಡೋ ಕೆಲಸನೂ ಗೊತ್ತಾಗಲ್ಲ, ಅದರಿಂದ ಹೇಳ್ತಾಯಿದ್ದೀನಿ. ನೋಡಿ, ಅರ್ಶಿನ ಹಾರ್ವೆಸ್ಟ್ ಮಾಡ್ಕೊಳ್ಬೇಕು ಅಂತ ಬಂದವಳು ಈ ಥರ ಈ ಪಾಟ್ಗಳು ರೆಡಿ ಮಾಡೋಂಗಾಯಿತು ಆಪಿಯಿಂದ. ಈ ಥರ ಆಗೋಗುತ್ತೆ ಒಂದೊಂದು ಕೆಲಸ. ಗ ನನಗೆ ಸ್ವಲ್ಪ ನೀರು ಚೇಂಜ್ ಆಗಿದೆ, ಗಂಟ್ಲು ಸ್ವಲ್ಪ ಕಟ್ಕೊಂಡಂಗಿದೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ. ಅಕಸ್ಮಾತ್ ಯಾರ ಮನ್ಸಿಗಾದರೂ ನೋವು ಮಾತಾಡೋ ಮಾತಾಡಿದ್ರಿ ದಯವಿಟ್ಟು ಯಾರೂ ತಪ್ಪು ತಿಳಿಬೇಡಿ. ಇವಾಗ ನಾನೆಲ್ಲ ರೆಡಿ ಮಾಡಿ ಈ ಥರ ನಾವು ಚೈನ್ ಎತ್ತಿಟ್ಟ ಮೇಲೆ ಕೂಡ ಅವು ಕಟಿಂಗ್ಸ್ ಸರಿಯಾಗಿ ಸುತ್ತ ಬರಂಗೆ ನೋಡ್ಕೋಬೇಕು. ಒಂದೇ ಕಡೆ ಬಂದ್ರಿಗಿನ ಅದು ಅಲ್ಲೇ ಬೆಳ್ಕೊಂಡು ಅಸಹ್ಯವಾಗಿ ಕಾಣುತ್ತೆ. ಸುತ್ತ ಬಂದಾಗ ಸುತ್ತ ಪಾಟ್ ಬ ಕಾಣ್ದಂಗೆ ಬೆಳ್ಕೊಳ್ಳುತ್ತಲ್ಲ, ಅವ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದೊಂದು ಇದು ಕಟಿಂಗ್ ಇಟ್ಟಿದ್ದೆ, ಇದು ಸ್ಪ್ರಿಂಗ್ ಆಫ್ ಬನಿನ ಇಟ್ಟಿದ್ದು, ಅದು ಕೂಡ ಸರಿಯಾಗಿ ಬೆಳೆದಿಲ್ಲ. ಇದನ್ನು ಸ್ವಲ್ಪ ಎಲ್ಲ ಗಿಡ ಬೇಡದೇ ಇರೋ ಗಿಡ ಎಲ್ಲ ಕಿತ್ತಾಕ್ತೀನಿ, ಅದರಲ್ಲಿ ಇದ್ದಾವೆ ಬೇಡದೇ ಇರೋ ಗಿಡ, ಅವನ್ನೆಲ್ಲ ಕಿತ್ತಾಕಿ ಸ್ವಲ್ಪ ಮಣ್ಣು ಲೂಸ್ ಮಾಡ್ತೀನಿ. ಇದು ಅದೊಂದೇ ಪಾಟು repot ಮಾಡಿದ್ದು ನಾನು. ಆಮೇಲೆ ನೀರು ಹಾಕಿ ನೀರು ಹಾಕಿ ಮಣ್ಣು ಪಾಚಿಯಾಗಿದೆ, ಆ ಮಾ ಆ ಮೇಲ್ಗಡೆ ಮಣ್ಣೆಲ್ಲ ಒಂದು ಲೇಯರ್ ತೆಗೆದು ಬಿಡ್ತೀನಿ. ತೆಗೆದ್ಬಿಟ್ಟು ಸ್ವಲ್ಪ ಇದು ಬೇರದೇ ಇರೋ ಗಿಡ ಬೇರು ಸಮೇತ ನೀರು ಹಾಕಿರೋದ್ರಿಂದ ಅವು ಬಂತು, ಹುಲ್ಲು ಮಾತ್ರ ಬರಲಿಲ್ಲ, ಅದಕ್ಕೆ ಅದನ್ನು ಉಲ್ಟಾ ಹಾಕಿ ಮಾಡಿದ್ದು. ಇವೆಲ್ಲ ಸ್ವಲ್ಪ ಬೇರು ಸಮೇತನ ಬಂತು, ಅದರಿಂದ ತೆಗೆದಿದ್ದೀನಿ. ನಾನು ಸ ಊರಲ್ಲೇ ಇದ್ದರೆ ಚಿಕ್ಕ ಚಿಕ್ಕ ಬೆಳೆಯುವಾಗಲೇ ನನಗೆ ಈ ಗಿಡ ಆ ಗಿಡ ಅಂತ ಗೊತ್ತಾಗ್ಬಿಡುತ್ತಲ್ಲ, ಚಿಕ್ಕವಿರೋವಾಗಲೇ ತೆಗೆದುಬಿಡ್ತೀನಿ. ಇವರಿಗೆ ಗೊತ್ತಿರಲ್ಲ ಗಿಡ ಅದು ಏನೋ ಮತ್ತೆ ಕಿತ್ತಾಕಿದ್ರೆ ಏನಂತಾರೋ ಅನ್ನೋ ಇದಕ್ಕೆ ಅವ್ರು ಅಲ್ಲೇ ಬಿಟ್ಬಿಟ್ಟಿರ್ತಾರೆ ಎಲ್ಲವೂ. ಇವಾಗ ಅವು ಬೆಳೆದು ಚೆನ್ನಾಗಿ ಇದಾಗ್ಬಿಟ್ಟವೆ. ಇದರಲ್ಲಿ ಸ್ವಲ್ಪ ಸಣ್ಣ ಸಣ್ಣದಾಗೆ ಬೆಳೆದಿದ್ವು, ಯಾಕೆಂದರೆ ದಸರಾದಲ್ಲಿ ಬಂದಾಗ ಸ್ವಲ್ಪ ಕ್ಲೀನ್ ಮಾಡಿ ಹೋಗಿದ್ನಲ್ವ, ಅದರಿಂದ ಇದರಲ್ಲಿ ಜಾಸ್ತಿ ಇರಲಿಲ್ಲ. ಆ ಹುಲ್ಲು ಕಿತ್ತಿದ್ರೂ ಮೇಲ್ಗಡೆಯಿಂದ ಕಿತ್ತಿದ್ದಕ್ಕೆ ಅದು ಅಷ್ಟೊಂದು ಜಾಸ್ತಿ ಆಗಿತ್ತು. ಇದು ಸ್ವಲ್ಪ ಕೋಲಿಯರ್ಸ್ ಅಂತಾರಲ್ಲ, ಆ ಗಿಡ ಡಲ್ಲಾಗಿತ್ತು ನಾನು ಹೋಗೋಷ್ಟೊತ್ತಿಗೆ, ಅದಕ್ಕೆ ಅದರಲ್ಲಿ ಕಟಿಂಗ್ ಇಟ್ಟು ಹೋಗಿದ್ದೆ. ಬರೋಷ್ಟೊತ್ತಿಗೆ ಗಿಡ ಇರುತ್ತೋ ಇಲ್ವೋ ಅಂತ. ಅದು ಚೆನ್ನಾಗಿ ಚಿಗುರಿದೆ, ತುಂಬ ದೊಡ್ಡದಾಗಿ ಏನು ಬೆಳೆದಿಲ್ಲ. ನಾನು ಹೋಗಿ ಒಂದು ಹದಿನೈದು ದಿನಕ್ಕೆ ಮತ್ತೆ ಬಂದಿರೋದು, ದಸರಾ ಹಬ್ಬ ಮುಗಿಸ್ಕೊಂಡು ಹೋಗಿ ಮತ್ತೆ ಹದಿನೈದು ದಿನ ಬಿಟ್ಟು ಬಂದಿರೋದು. ಇದು ಸ್ಪ್ರಿಂಗ್ ಹಬ್ಬನ ತುಂಬ ಸ್ಲೋ ಬೆಳೆಯೋದು. ಇದು ಇದಕ್ಕಿನ್ನ ಇನ್ನೊಂದು ಕಟಿಂಗ್ ನಾನು ತಂಗಿ ಮನೇಲಿ ಇಟ್ಟಿದ್ದೀನಿ, ನಾನೇ ತಗೊಂಡೋಗಿಟ್ಟಿದ್ದೆ, ಇವಾಗ ನನ್ನ ಗಾರ್ಡನಲ್ಲೇ ಇಲ್ಲ, ಅದನ್ನು ತೊಗೊಂಬಂದಿದ್ದೀನಿ ಸ್ವಲ್ಪ ಕಟಿಂಗ್. ಅವನ್ನೊಂದು ಸ್ವಲ್ಪ ಇಟ್ಟೆ, ಇಟ್ಬಿಟ್ಟು ಇವನ್ನೊಂದು ಐದು ಪಾಟ್ ಮಾತ್ರ ನಾನು ಸ್ವಲ್ಪ ಕ್ಲೀನ್ ಮಾಡಿ ಬೇಡದೇ ಇರೋ ಅದರ ಸುತ್ತ ಒಣಗಿರೋ ಎಲೆ ಅದರಲ್ಲೇ ಇರುತ್ತೆ, ಅಂಥವೆಲ್ಲ ತೆಗೆದುಬಿಡ್ಬೇಕು ನೀವು. ನಾನು ಇವಾಗ ತೆಗಿಯೋದು ಕಾಣಿಸ್ತಾ ಇರುತ್ತೆ ನಿಮಗೆ. ಅವು ಒಂದೊಂದು ಸರಿ ಮಳೆಗೆ ಒಣಗಿ ಕೂಡ ಕೆಳಗಡೆ ಬೀಳಲ್ಲ, ಅಂಟ್ಕೊಂಡು ಅದೇ ಥರ ಇರುತ್ತೆ, ಅಂಥದ್ದೆಲ್ಲ ತೆಗೆದು ಬಿಡಬೇಕು. ಮಣ್ಣಲ್ಲೂ ಆ ಥರ ಬಿದ್ದಿದ್ರೆ ಅದನ್ನು ತೆಗೆದ್ಬಿಟ್ಟು ಆಮೇಲೆ ಈ ಥರ ಯಾವ್ದಾದ್ರು ಚೂಪಲ್ಲಿ ಕಡ್ಡಿನೋ ಅಥವಾ ಚಾಕಲ್ಲೋ ಮಣ್ಣು ಒಂದು ಸ್ವಲ್ಪ ಲೂಸ್ ಮಾಡಿದರೆ ಸ್ವಲ್ಪ ಗಾಳಿ ಆಡುತ್ತೆ, ಬಿಸಿಲೂ ಬೀಳುತ್ತಲ್ವ, ಆವಾಗ ಮತ್ತೆ ಬೇರು ಬಿಟ್ಕೊಂಡು ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿ ಬೆಳೆಯುತ್ತೆ. ಗೊಬ್ಬರ ಏನು ಇದಕ್ಕೆ ಹಾಕಲ್ಲ ನಾನು ಶೋ ಗಿಡಗಳಿಗೆ, ಯಾವಾಗಾದ್ರು ಲಿಕ್ವಿಡ್ ಕೊಡೋವಾಗ ಇದಕ್ಕೂ ಕೊಡ್ತೀವಿ ಅಷ್ಟೇ. ಗೊಬ್ಬರ ಸಪ್ರೇಟು ಅಂತೇನು ಹಾಕೋಕ್ಕೋಗಲ್ಲ, ಯಾಕೆಂದರೆ ನಾವು ಮಣ್ಣು ತೆಗೆದಿರ್ತೀವಲ್ಲ ಗೊಬ್ಬರ ಕೆಳಗಡೆ ವೇಸ್ಟ್ ಹಾಕಿ, ಅದೇ ಮಣ್ಣೇ ನಾವು ಇದಕ್ಕೆ ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಗೊಬ್ಬರ ಏನು ಹಾಕಲ್ಲ. ಪಾಟ್ಗಳು ಚಿಕ್ಕ ಹಾಕಿರೋದ್ರಿಂದನೂ ಕೆಳಗಡೆ ವೇಸ್ಟ್ ಏನು ಹಾಕಲ್ಲ, ಬರೀ ಮಣ್ಣು ಹಾಕ್ಬಿಟ್ಟೆ, ಕಲಸಿರೋ ಮಣ್ಣು ಅದನ್ನು ಹಾಕ್ಬಿಟ್ಟೆ repot ಮಾಡ್ತೀನಿ. ನೀವು ಇದಕ್ಕೆ ನಾನು ವೇಸ್ಟ್ ಹಾಕಿ ಮಾಡ್ತೀನಲ್ವ, ಆ ಥರ ಮಾಡಬೇಡಿ. ಚಿಕ್ಕ ಚಿಕ್ಕ ಪಾಟ್ಗಳಿಗೆ, ಹ್ಯಾಂಗಿಂಗ್ ಬಾಸ್ಕೆಟ್ಗೆ, ದೊಡ್ಡ ಗಿಡಗಳಿಗೆ ಮಾ ದೊಡ್ಡ ಪಾಟ್ಗಳಿಗೆ ಮಾತ್ರ ನಾನು ಹಾಕೋದು ನೀವು ಅನುಸರಿಸಿ. ವೇಸ್ಟು, ಆಮೇಲೆ ಕಿಚನ್ ವೇಸ್ಟು, garden ವೇಸ್ಟು ಅಂತ ಹೇಳ್ತಾ ಇರ್ತೀನಲ್ಲ, ಅದನ್ನು ದೊಡ್ಡ ದೊಡ್ಡ ಪಾಟ್ಗೆ ನೀವು ಇದು ಮಾಡಿ ದೊಡ್ಡ ಗಿಡಗಳಿಗೆ ಹಾಕಿ. ಈ ಥರ ಚಿಕ್ಕ ಚಿಕ್ಕ ಶೋ ಗಿಡ, ಹ್ಯಾಂಗಿಂಗ್ ಪಾಟು, ಆಮೇಲೆ ಚಿಕ್ಕ ಚಿಕ್ಕ ನರ್ಸರಿ ಪಾಟು, ಇಂಥವಕ್ಕೆಲ್ಲ ನೀವು ವೇಸ್ಟ್ ಹಾಕಿ ಮಾಡಿದ್ರೆ ಅದು ಇರೋದೇ ಜಾಗ ಸ್ವಲ್ಪ ಇರುತ್ತೆ. ಆ ವೇಸ್ಟ್ ಹಾಕಿದಾಗ ಸ್ವಲ್ಪ ಹೀಟ್ ಬಂದು ಗಿಡ ಚಾನ್ಸ್ ಸಾಯೋ ಚಾನ್ಸು ಇರುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಇದು ನೋಡಿ, ಇದು ಇದೇ ಇದು ನೋಡಿಸ್ತಾ ನೋಡಿಸ್ತಾನೆ ನಾನು ಎಲ್ಲೂ ಇದು ಸ್ಕಿಪ್ ಮಾಡಲಿಲ್ಲ. ಅಷ್ಟೊತ್ತಾಯಿತು, ಸುಮಾರು ಹನ್ನೊಂದುವರೆ ಹನ್ನೆರಡು, ಬೆಳಗ್ಗೆ ಆರು ಗಂಟೆಗೆ ಬಂದರೆ ಎಲ್ಲ ಕ್ಲೀನ್ ಮಾಡಿ ಇವನ್ನೆಲ್ಲ repot ಮಾಡಿ, ಆಮೇಲೆ ರೈನ್ ಲಿಲ್ಲಿನೂ ಗೆಡ್ಡೆ ಇಟ್ಟೆ, ಅವೆಲ್ಲ ನಿಮಗೆ ತೋರ್ಸೋಕ್ಕೆ ಹೋಗಿಲ್ಲ, ಅಷ್ಟಕ್ಕೆ ಇಷ್ಟು ದೊಡ್ಡದಾಗಿದೆ ವಿಡಿಯೋ. ಸುಮಾರು ಒಂದು ಗಂಟೆ ಹನ್ನೆರಡುವರೆ ಆಯಿತು ನನ್ನ ಕೆಲಸ ಮುಗಿಯೋಷ್ಟೊತ್ತಿಗೆ. ಆಮೇಲೆ ನಾನು ಕೆಳಗೋಗಿದ್ದು, ತಿರ್ಗಾ ಮಾರನೇ ದಿನ ನಾನು ಅರ್ಶಿನ ರವ ಫಸ್ಟು ಹೋಗಿ ಅರ್ಶಿನ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಮಾಡಿದ್ರಿಗಿನ ಅದು ವಿಡಿಯೋ ಮಾಡಿದರೆ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇದು ರೈನ್ ಲಿಲ್ಲಿ ಇಟ್ಟಿದ್ದೀನಿ ಇಲ್ಲಿ, ಅದು ನಮ್ಮ ಪವಿತಾ ಅವ್ರಿಗೊಂದು, ಅದೊಂದು ಇಲ್ಲಿ ಕಟಿಂಗ್ ಇಟ್ಟಿದ್ದು ನೋಡಿ ಗುಲಾಬಿದು. ಇನ್ನೂ ಒಂದು ಕಡೆ ನಾನು ರೈನ್ ಇದು ಇವು repot ಮಾಡಾದಮೇಲೆ ಎಲ್ಲ ನೇತು ಹಾಕಿದ್ದೀವಿ ನೋಡಿ, ಎಲ್ಲ ಮೇಲ್ಗಡೆಯಿಂದ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿದೆ. ಇದು ಒಂದೇ ಉಳ್ಕೊಂಡಿದೆ, ಎರಡರಲ್ಲಿ ಇಟ್ಟಿದ್ದೆ, ಒಂದು ಉಳ್ಕೊಂಡಿದೆ, ಇನ್ನೊಂದು ಗಿಡ ಹೋಗ್ಬಿಟ್ಟಿದೆ. ಅದರಲ್ಲಿ ನಾನು ಇವಾಗ ತಂದಿರೋ ಕಟ್ಟಿಂಗ್ಸು ಇಟ್ಟಿದ್ದೀನಿ, ಅವು ಚೆನ್ನಾಗಿ ಬೆಳ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಇದು ಅದೊಂಥರ. ಇವು ಹೋದ್ಸರಿ ಇಟ್ಟಿದ್ದು ಚೆನ್ನಾಗಿದೆ, ಇದೇನೋ ಮಾಡೋಕ್ಕೋಗಲಿಲ್ಲ ನಾನು. ನೋಡಿ, ಇದು ಹೊಸ್ದಾಗಿಟ್ಟಿರೋ ಕಟ್ಟಿಂಗು, ಅವು ಚೆನ್ನಾಗಿ ಬುಷಿಯಾಗಿ ಬರುತ್ತೆ.
ಕೆಳಗಡೆಯಲ್ಲಿ ಕೆಳಗಡೆ ಸ್ವಲ್ಪ ನೀರು ಬೀಳುತ್ತೆ, ಮೇಲೆ ತಗ್ಲಾಕಿರ್ತೀವಲ್ಲ, ಅದರಿಂದ ಸ್ವಲ್ಪ ಇದೇನೋ ದಾಸವಾಳ ಏನಾದ್ರು ಜಾಸ್ತಿ ನೀರಾಗಿ ಆ ಥರ ಆಗಿದೆಯೋ ಏನೋ ನೋಡಿಲ್ಲ, ನೋಡಬೇಕು. ಇವಾಗ repot ಮಾಡಬಾರ್ದು ನೋಡಿ, ಇದು ಅದೇ ಥರ ಆಗಿದೆ, ಒಣಗ್ದಂಗೆ ಆಗೋಗಿದೆ ಗಿಡ. ಆದರೆ ತುದೀಲಿ ಚಿಕ್ಕ ಚಿಕ್ಕ ಗ್ರೀನ್ ಎಲೆ ಇದೆ, ಅಲ್ಲಿಗೆ ಜೀವಂತವಾಗಿದೆ ಅಂತ ಅನಿಸುತ್ತೆ. ಕಡ್ಡಿಗಳಲ್ಲಿ ನೋಡಿದರೆ ಒಂದು ಎಲೆನೂ ಇಲ್ಲ. ನೋಡಿ ಅರಿಶಿನ ಯಾವ ಥರ ಇದೆ ಅಂತ, ಎಲೆ ಪೂರ್ತಿ ಒಣಗೋಗಿ ಗೆಡ್ಡೆಗಳೆಲ್ಲ ಮೇಲ್ ಥರ ಕಾಣುತ್ತೆ. ಇವತ್ತು ಆ ಕೆಲಸ ಮಾಡೋಕ್ಕಾಗಲಿಲ್ಲ. ಇದು ಸುಮಾರು ಮೂರನೇ ದಿನ ನಾನು ತೆಗಿಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಒಂದೊಂದು ಸರಿ. ಅದಾದಮೇಲೆ ಅರಿಶಿನ ತೆಗೆದಾದ್ಮೇಲೆ ನಾನು ಒಂದು ಕಡೆಯಿಂದ ಪಾಟ್ಗಳು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಪಾಟ್ಗಳು ಕ್ಲೀನ್ ಮಾಡೋವಾಗ ಹಂಗೆ ಅಲ್ಲಿ ನಾನು ಪಾಟ್ ಕೆಳಗಡೆ ಇಟ್ಕೊಂಡಿರೋ ಸ್ಟ್ಯಾಂಡ್ ಥರ ಇಟ್ಟಿಗೆ ಅವು ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಜೋಡಿಸ್ಬಿಡ್ತೀನಿ. ಆವಾಗ ಒಂದು ಕಡೆಯಿಂದ ಪೂರ್ತಿ ಕೆಳಗಡೆ ನೆಲ ಎಲ್ಲ ಕ್ಲೀನು ಆದಂಗೆ ಆಗುತ್ತೆ, ಪಾಟ್ಗಳು ಕ್ಲೀನ್ ಆದಂಗೆ ಆಗುತ್ತೆ. ಅದಾದಮೇಲೆ ನಮ್ಮ ಅಳಿಯ ಹೋದರು, ಹನ್ನೊಂದುವರೆಗೆಲ್ಲ ಹೋದ್ಮೇಲೆ ನಾನು ನೋಡಿ ಇಲ್ಲಿ ಗುಲಾಬಿ ಗಿಡದಲ್ಲಿ ಸ್ವಲ್ಪ ಬೇಡದೇ ಇರೋ ಗಿಡ, ಜೇನಿಯ ಒಣಗೋಗಿರೋವು, ಆಮೇಲೆ ರುದ್ರಾಕ್ಷಿ ಗಿಡ ಒಣಗೋಗಿರೋವು ಎಲ್ಲ ಓದಿ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವೆಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಇಲ್ಲೊಂಚೂರು ಗುಡಿಸಿ ಹೋಗ್ತೀನಿ. ಅದಕ್ಕೆ ನಂಗೆ ಜಾಸ್ತಿ ಇನ್ನೂ ಒಂದೂವರೆ ಗಂಟೆ ಜಾಸ್ತಿ ಆಯಿತು ಗಾರ್ಡನಲ್ಲಿ. ಇದು ನೋಡಿ ಹುಳ ಬಂದು ಹೂವು ಸರಿಯಾಗಿ ಅರಳಿಲ್ಲ. ಲಾಸ್ಟಲ್ಲಿ ಹೋಗೋವಾಗ ಹೂವು ಕಿತ್ಕೊಂಡು ಹೋದೆ ಅವತ್ತು. ಇದು ಹಳೇದೇನೆ ಸೂರ್ಯಕಾಂತಿ, ಹೂವು ಕೀಳ್ತಿದ್ದಂಗೆಲ್ಲ ಮತ್ತೆ ಅದು ಹಂಗೆ ಬೆಳೀತಾ ಇದೆ. ಸುಮಾರು ಮೂರು ನಾಲ್ಕು ತಿಂಗಳಾಯಿತು ಆ ಗಿಡ ಹಾಕಿ. ಈಗ ಅದ್ರದ್ದು ಬೀಜ ಮಾಡಿ ಬೀಜ ಒಣಗಿದಾವೆ ಗಿಡದಲ್ಲೇ, ಅವು ಹಾಕ್ಬಿಟ್ಟು ಬೇರೆ ಗಿಡಗಳು ಮಾಡ್ಕೋಬೇಕು. ಸದ್ಯಕ್ಕೆ ಇವಾಗ ಯಾವ ಬೀಜ ಹಾಕಕ್ಕೆ ಹೋಗಲ್ಲ, ಕ್ಲೀನಾಗೋವರೆಗೂ. ಎಲ್ಲ ಕ್ಲೀನ್ ಆದಮೇಲೆ ಮಾಡೋದು. ಇಷ್ಟಾಯಿತು ನನ್ನ garden ಕೆಲಸ. ಇದು ಚೆಂಡು ಹೂವು ಪಕ್ಕದಲ್ಲಿ ಪಕ್ಕದ ಬೇರೆ ಪಾಟಲ್ಲಿ ಹಾಕಿರೋದು, ಉದ್ದ ಬೆಳೆದಿರೋದಕ್ಕೆ ಇದಕ್ಕೆ ಸುತ್ತಿದ್ದೀನಿ ನೋಡಿ. ಇದು ಅಷ್ಟೇ, ಇದು ಒಂದು ಮಿಲಿಬಗ್ಗು ಬಂದಿತ್ತು, ಆ ಸ್ಟೆಮ್ಮೇ ಕಟ್ ಮಾಡಿ ಆಚೆ ಬಿಸಾಕಿದೆ ನಾನು. ರೆಂಬೆಗೆ ಅಂಟ್ಕೊಂಡಿರುತ್ತಲ್ಲ ಆ ಹುಳು, ಅದನ್ನು ತೆಗೆದೆ. ಒಂದೇ ಒಂದು ಪಿಂಕ್ ಇದು ರೆಡ್ ದಾಸವಾಳ ಅರಳಿದೆ. ಹೂವು ಇಲ್ಲ ಜಾಸ್ತಿ ದಾಸವಾಳ. ಇವಾಗ ಹೂವು ಕಾಲ ಆಯಿತು, ಕಮ್ಮಿ ಆಗೋಯ್ತು. ಅದು ಅಲ್ಲದೆ ನನಗೆ ಅಳಿಲಿನ ಕಾಟಕ್ಕಿಂತ ತುಂಬ ದಿನ ಆಯಿತು ದಾಸವಾಳ ಸಿಗದೆ. ನೋಡ್ಬೇಕು ನೆಕ್ಸ್ಟು ಇಯರನ್ನು ನನಗೆ ದಾಸವಾಳ ಸಿಗುತ್ತಾ. ನಮಸ್ತೆ.